Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ, ಸ್ಫೋಟಕ ಸಾಗಿಸಲು ಹೊಸ ಕಾರು ಖರೀದಿ, ಬ್ರಿಜಾ ಖರೀದಿಸಿದ್ದ ಶಾಹಿನಾ ಮುಜಾಮಿಲ್. ಕಾಂಗ್ರೆಸ್ನಿಂದ ಸುಳ್ಳು ಭರವಸೆ ಕೊಡುತ್ತಿದ್ದಾರೆ, ಒಂದು ವರ್ಗಕ್ಕೆ ರಾಜ್ಯ ಸರ್ಕಾರ ಮೀಸಲಾಗಿದೆ, ಜೆಡಿಎಸ್ ಶಾಸಕ ಸುರೇಶ್ ಬಾಬು ಹೇಳಿಕೆ. ಬೆಂಗಳೂರು ಟೆಕ್ ಸಮ್ಮಿಟ್ಗೆ ಸಿಎಂ ಚಾಲನೆ, ಮೂವತ್ತಕ್ಕೂ ಹೆಚ್ಚು ದೇಶಗಳ ಉದ್ಯಮಿಗಳು ಭಾಗಿ, ಪ್ರಿಯಾಂಕ್ ಖರ್ಗೆ, ಎಂಬಿ ಪಾಟೀಲ್ ಉಪಸ್ಥಿತಿ. ಕಬ್ಬನ್ ಪಾರ್ಕ್ ಜಾಗ ಅನುಮತಿ ಇಲ್ಲದೆ ಬಳಕೆ, ಬಿಎಂಆರ್ಸಿಎಲ್ನಿಂದ ಅನಧಿಕೃತವಾಗಿ ಕಾಫಿ ಡೇ ನಿರ್ಮಾಣ, ಸರ್ಕಾರದ ನೋಟಿಸ್ಗೂ don't care. ಭದ್ರತಾ ಪಡೆಗಳಿಂದ ಭರ್ಜರಿ ಬೇಟೆ, most wanted Naxal commander encounter, ಆಂಧ್ರದ ಮಾರಿಡುವಿನಲ್ಲಿ ಅರಣ್ಯದಲ್ಲಿ ಕಾರ್ಯಾಚರಣೆ.